ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಾವು ವರ್ಗ ಸಮೀಕರಣದ ಅಪವರ್ತನ ಕ್ರಮದಿಂದ ಮತ್ತಷ್ಟು ಪ್ರಾಬ್ಲಮ್ಸ್ಗಳನ್ನ ಬಿಡಿಸ್ತಕ್ಕಂಥ ಒಂದು ಕ್ರಮವನ್ನು ನೋಡ್ತೇವೆ. ನೀವು ಇಲ್ಲಿ ನೋಡ್ತಾ ಇದ್ದರೆ 2x² + 2x - 12 = 0 ಇದೆ. ಸೊ ಇಲ್ಲಿ ಮೊದಲನೇ ಸಂಖ್ಯೆ 2 ಮತ್ತು ಈ ಮೈನಸ್ 12ರ ಜೊತೆಗೆ ಗುಣಿಸ್ತೇವೆ. ಸೊ ಗುಣಿಸಿದಾಗ ಮೈನಸ್ 24 ಬರ್ತದೆ. ಗಮನಿಸಬೇಕು, ಇದರ ಅಪವರ್ತನಗಳು ಯಾವ್ಯಾವ ಬರ್ತವೆ ಅಂಥೇಳಿ. ಎರಡು ಹನ್ನೆರಡಲೇ ಬರ್ತದೆ, ಅದಾದ ನಂತರ ಒಂದು ಇಪ್ಪತ್ನಾಲ್ಕಲೇ ಬರ್ತದೆ, ನೆಕ್ಸ್ಟು ಮೂರ ಎಂಟಲೇ ಬರ್ತದೆ, ನೆಕ್ಸ್ಟು ನಾಲ್ಕು ಆರಲೇ ಬರ್ತದೆ. ಸೊ ಈ ರೀತಿ ಹಲವಾರು ಇದರ ಅಪವರ್ತನಗಳು ಬರ್ತವೆ. ಆದರೆ ನಮಗೆ ಬೇಕಾಗಿರೋದೇನಪ್ಪ ಅಂತಂದರೆ ಇದರ ಉಳಿಕೆ, ಅಂದರೆ ಇವೆರಡು ಸಂಖ್ಯೆಗಳನ್ನು ಗುಣಿಸಿದಾಗ ಮೈನಸ್ 24 ಹೇಗೆ ಬರಬೇಕು, ಅದೇ ರೀತಿ ಇದನ್ನು ಕೂಡಿಸಿದಾಗ ಪ್ಲಸ್ 2 ಬರಬೇಕು. ಸೊ ಈ ಸಂಖ್ಯೆ ಪ್ಲಸ್ 2 ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಸೊ ಪ್ಲಸ್ 2 ಬರುತ್ತೆ. ಹಾಗಾದರೆ ಇವುಗಳಲ್ಲಿ ಕೂಡಿಸಿದಾಗ ಅಥವಾ ಕಳೆದಾಗ ಬರ್ತಕ್ಕಂಥ ಸಾಧ್ಯತೆ ಇರತಕ್ಕಂಥ ಸಂಖ್ಯೆ ಕೇವಲ ಯಾವುದಂದರೆ 4 ಮತ್ತು 6. ಯಾಕಂದರೆ ಯಾವುದೇ ಸಂಖ್ಯೆಗಳನ್ನು ಕೂಡಿಸಿದಾಗಲಾಗಲಿ ಅಥವಾ ಕಳೆದಾಗಲಿ 2 ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಕೇವಲ 4 ಮತ್ತು 6ನ್ನು ಮಾತ್ರ ನಾವಿಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಇಲ್ಲಿ ಗುಣಿಸಿದಾಗ ಮೈನಸ್ ಬರೋದ್ರಿಂದ ಇವೆರಡರಲ್ಲಿ ಯಾವುದಾದ್ರೂ ಒಂದು ಮೈನಸ್ ಇರ್ತದೆ, ಜೊತೆಗೆ ಶೇಷ ಸಂಖ್ಯೆ ಪ್ಲಸ್ ಇದ್ದಂಥ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆಗೆ ನಾವೇನು ಹಾಕಬೇಕಾಗತ್ತೆ, ಪ್ಲಸ್ ಸಂಖ್ಯೆಯನ್ನು ಹಾಕಬೇಕಾಗತ್ತೆ. ಹಾಗಾದರೆ ಉಳಿಕೆ ಇನ್ನೊಂದು ಸಂಖ್ಯೆ ಏನಾಗುತ್ತೆ, ಇದು ಮೈನಸ್ ಆಗುತ್ತೆ ಅಂತೆ. ಹಾಗಾದರೆ ಈ ಮೈನಸ್ 4 ಪ್ಲಸ್ 6ನ್ನು ಇಲ್ಲಿ ಪ್ಲಸ್ 2 ಎಕ್ಸ್ನ ಬದಲಾಗಿ ನಾನು ಇಲ್ಲಿ ಬರ್ಕೋಬೇಕಾಗತ್ತೆ. ನೋಡಿ, 2x² plus sorry minus 4x plus 6x minus 12 is equals to 0. So ಇದಾದ ನಂತರ ಇವುಗಳಲ್ಲಿ ಇರ್ತಕ್ಕಂಥ ಕಾಮನ್ ಫ್ಯಾಕ್ಟರ್ಸನ್ನು, ಅಂದರೆ ಸಾಮಾನ್ಯ ಅಂಶಗಳನ್ನು ತೊಗೋಬೇಕಾಗತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದರೆ ಎಕ್ಸ್ ಸ್ಕ್ವಯರ್ ಅಂದರೆ ಎಕ್ಸ್ ಇಂಟು ಎಕ್ಸ್ ಅಂತ ಅರ್ಥ. ಸೊ ಎಕ್ಸ್ ಇಲ್ಲಿ ಒಂದು ಎಕ್ಸ್ ಇದೆ, ಸೊ ಇಲ್ಲಿ ಒಂದು ಎಕ್ಸು, ಈ ಇನ್ನೊಂದು ಎಕ್ಸನ್ನು ನಾನು ಇಲ್ಲಿ ಕಾಮನ್ ತೊಗೊತೀನಿ. ನೆಕ್ಸ್ಟು ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ. ನಾಲ್ಕು ಅಂದರೆ ಎರಡ ಎರಡಲೇ ನಾಲ್ಕು ಬರ್ತದೆ. ಈ ಎರಡನ್ನ ಕಾಮನ್ ತೊಗೊತೀನಿ. ಸೊ 2 ಕಾಮನ್ ಬರ್ತದೆ, ಅಂದರೆ 2 ಎಕ್ಸನ್ನು ನಾನು ಕಾಮನ್ ತಗೊಂಡು 2 ಎಕ್ಸ್ ಸ್ಕ್ವೇರಲ್ಲಿ 2 ಎಕ್ಸ್ ತೊಗೊಂಡಿರೋದ್ರಿಂದ ನಾನು ಕೇವಲ ಎಕ್ಸ್ ಅಷ್ಟೇ ಉಳಿಯುತ್ತೆ. ಸೊ ಇಲ್ಲಿ ಮೈನಸ್ ಇದೆ, ಮೈನಸ್ ಚಿಹ್ನೆ ಹಾಕ್ತಾ ಇದ್ದೀನಿ. 4 ಅಂದರೆ ಎರಡು ಎರಡೇ ಇರೋದ್ರಿಂದ ಎರಡನ್ನು ತೊಗೊಂಡಿದ್ದೀನಿ, 2 ಮಾತ್ರ ಉಳಿಯುತ್ತೆ. ಜೊತೆಗೆ ಎಕ್ಸನ್ನು ಕೂಡ ಹೊರಗಡೆ ತೊಗೊಂಡಿದ್ದೀವಿ. ಸೊ ಕೇವಲ ಎಕ್ಸ್ ಮೈನಸ್ 2 ಮಾತ್ರ ಇಲ್ಲಿ ಉಳಿಯುತ್ತೆ ಅನ್ನೋದು. ತದನಂತರ ಮತ್ತೆ ನೋಡಿ ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಪ್ಲಸ್ಸನ್ನು ತೊಗೊತಾ ಇದ್ದೀನಿ. ಆರು ಎಕ್ಸ್ ಇದೆ, ಮೈನಸ್ 12 ಇದೆ. ಹನ್ನೆರಡನ್ನು ಆರ ಎರಡಲೆ ಹನ್ನೆರಡು ಅಂತ ಬರ್ಕೋತೀವಿ. ಹಾಗಾದರೆ ಇಲ್ಲಿ 6 ಇದೆ, ಇಲ್ಲಿನೂ 6 ಇದೆ. ಸೊ ಈ 6ನ್ನು ನಾನು ತೊಗೊಳ್ಳಿಕ್ಕೆ ಸಾಧ್ಯ ಇದೆ, ಆದರೆ ಎಕ್ಸ್ ಇಲ್ಲಿ ಇದೆ, ಆದರೆ ಎಕ್ಸ್ ಈ ಪದದಲ್ಲಿಲ್ಲ. ಹಾಗಾಗಿ ಇಲ್ಲಿ ಎಕ್ಸನ್ನು ತೊಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾದರೆ ಆರು ಎಕ್ಸಿಂದ ಆರು ಎಕ್ಸ್ ಆರನ್ನು ತೊಗೊಂಡಾಗ ಎಕ್ಸ್ ಮಾತ್ರ ಉಳಿಯುತ್ತೆ, ಮೈನಸ್ ಕಂಟಿನ್ಯೂ ಆಗುತ್ತೆ. ಆರು ಹನ್ನೆರಡಲೆ ಆರು ಎರಡಲೆ ಹನ್ನೆರಡು ಇರೋದ್ರಿಂದ ಆರನ್ನು ತೊಗೊಂಡಿರೋದ್ರಿಂದ 2 ಉಳಿಯುತ್ತೆ. ಸೊ ಎಕ್ಸ್ ಮೈನಸ್ 2, ಎಕ್ಸ್ ಮೈನಸ್ 2 ಎರಡೂ ಕಡೆ ಕಾಮನ್ ಫ್ಯಾಕ್ಟರ್ ಸೇಮ್ ಬರ್ತದೆ. ಸೊ ತದನಂತರ ಎಕ್ಸ್ ಮೈನಸ್ ಎರಡನ್ನು ನಾನು ಕಾಮನ್ ತೊಗೊತೀನಿ. ಉಳಿದಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ರಿ, ಎರಡು ಎಕ್ಸ್ ಇಲ್ಲಿ ಉಳಿದಿದೆ, ಇಲ್ಲಿ ಪ್ಲಸ್ ಆರು ಇಲ್ಲಿ ಉಳಿದಿದೆ. So that equals to 0. So ಇದರ ಅರ್ಥ ಎಕ್ಸ್ ಮೈನಸ್ ಎರಡು is equals to ಸೊನ್ನೆ ಆಗಬೇಕು ಅಥವಾ ಎರಡು ಎಕ್ಸ್ ಪ್ಲಸ್ ಆರು is equals to ಸೊನ್ನೆ ಆಗಬೇಕು. ಹಾಗಾದರೆ ಇದರ ಅರ್ಥ x is equals to plus minus ಎರಡನ್ನು ಆ ಕಡೆ ಕಳಿಸಿದರೆ ಪ್ಲಸ್ ಎರಡು. ಸೊ ತದನಂತರ ಎರಡು x is equals to plus ಆರನ್ನ ಈ ಭಾಗದಲ್ಲಿ ಕಳಿಸಿದಾಗ ಮೈನಸ್ ಆರು. So x is equals to minus ಆರು ಬೈ ಎರಡು. ಹಾಗಾದರೆ ಎರಡ ಒಂದಲೇ ಎರಡ ಮೂರಲೆ. So x is equals to minus ಮೂರು ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಈ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಮತ್ತೊಂದು ಬಹುಮುಖ್ಯವಾದಂಥ ಇದೇ ರೀತಿಯಾಗಿರ್ತಕ್ಕಂಥ ಮತ್ತೊಂದು ಪ್ರಾಬ್ಲಮ್ ಇದೆ ನೋಡಿ. 100 ಎಕ್ಸ್ ಸ್ಕ್ವೇರ್ ಮೈನಸ್ 20 ಎಕ್ಸ್ ಪ್ಲಸ್ ಒಂದು is equals to 0. So ಇಲ್ಲಿ ನೂರಿದೆ, ಇಲ್ಲಿ ಒಂದಿದೆ, ಆಬ್ವಿಯಸ್ಲಿ ನೂರ ಒಂದೇ. ಸೊ ಇದು ನೂರಾಗುತ್ತೆ. ಸೊ ಇಲ್ಲಿ ಕೂಡ ನೀವು ಇಲ್ಲಿ ಸಂಖ್ಯೆಗಳನ್ನು ನೀವು ಗಮನಿಸಿದರೆ ಮೈನಸ್ 20 ಬರ್ತಾ ಇದೆ ಅಂದರೆ ಇದಕ್ಕೆ ಸಾಮಾನ್ಯವಾಗಿ ಅಪವರ್ತನ ಹತ್ತು ಹತ್ತಲೇ ಇರೋದ್ರಿಂದ ಸೊ ಇವೆರಡನ್ನು ಕೂಡಿಸಿದಾಗ ಬರ್ತಕ್ಕಂಥದ್ದು ಸಹಜವಾಗಿ 20 ಬಂದೇ ಬರ್ತದೆ. ಆದರೆ ನಮ್ಗೆ ಬೇಕಾಗಿರೋದೇನೆಂದರೆ ಮೈನಸ್ 20 ಬೇಕು. ಹಾಗಾದರೆ ಪಾಸಿಬಿಲಿಟೀಸ್ ಏನಿದೆ ಅಂತಂದರೆ ಇದು ಒಂದೇ ಅಪವರ್ತನಗಳನ್ನು ತೊಗೋಬೇಕು ನಾವು. ಆದರೆ ಇಲ್ಲಿನೂ ಮೈನಸ್ಸು ಇಲ್ಲಿನೂ ಮೈನಸ್ ಹಾಕಿದಾಗ, ಎರಡಕ್ಕೂ ಮೈನಸ್ ಹಾಕಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹತ್ತು ಹತ್ತಲೇ ನೂರಾಗುತ್ತೆ. ಅದೇ ಮೈನಸ್ ಹತ್ತು ಮೈನಸ್ ಹತ್ತು ಅಕ್ಕಪಕ್ಕ ಬರ್ಕೊಂಡಾಗ ಕೂಡಿಸ್ಬೇಕಾಗುತ್ತೆ, ಯಾಕಂದರೆ ಸಮಚಿಹ್ನೆ ಇರೋದ್ರಿಂದ 10 ಮತ್ತು 10 20 ಆಗುತ್ತೆ. ಅದೇ ಚಿಹ್ನೆಯನ್ನು ಇಲ್ಲಿ ಕಂಟಿನ್ಯೂ ಮಾಡ್ತೇವೆ. ಹಾಗಾಗಿ ಇದು ಮೈನಸ್ 20 ಆಗುತ್ತೆ. ಹಾಗಾದರೆ ಮತ್ತೆ ನಾವು ಇಲ್ಲಿ ಬರ್ಕೊತೀವಿ ಮೈನಸ್ 20ರ ಬದಲಾಗಿ ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಒಂದು is equals to 0. So ಇಲ್ಲಿ ನೋಡಿರಿ, ಮತ್ತು ಇಲ್ಲಿ ಏನು ಸಾಮಾನ್ಯ ಇದೆ ನೋಡ್ಕೊಳ್ರಿ. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಇದೆ, ಹಾಗಾದರೆ ಎಕ್ಸನ್ನು ತೊಗೊಳ್ಳಿಕ್ಕೆ ಸಾಧ್ಯ ಇದೆ. ನೂರಂದರೆ ಹತ್ತ ಹತ್ತಲೇ ನೂರು, ಹಾಗಾದರೆ ಇಲ್ಲಿ ಒಂದು ಹತ್ತು, ಇಲ್ಲಿ ಒಂದು ಹತ್ತನ್ನು ನಾನು ತೊಗೊತೀನಿ. ಸೊ ಹತ್ತು ಎಕ್ಸ್ ಆಯಿತು. ಸೊ ಫರ್ದರ್ ಉಳಿದಿರ್ತಕ್ಕಂಥದ್ದು ಕೇವಲ 10 ಉಳಿತು. ಇಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ತಗೊಂಡೆ, ಎಕ್ಸ್ ಉಳಿತು, ಮೈನಸ್ಸಿಗೆ ಮೈನಸ್ ಉಳಿತು. ಹತ್ತು ಎಕ್ಸಿಂದ ಹತ್ತು ಎಕ್ಸ್ ತೊಗೊಂಡ್ಬಿಡೋದ್ರಿಂದ ಹತ್ತು ಎಕ್ಸ್ ಗುಂಡ್ಲೆ ಒಂದು ಇದ್ದೇ ಇರ್ತದೆ, ಯಾಕಂದರೆ ಹತ್ತು ಎಕ್ಸ್ ಒಂದಲೇ ಹತ್ತು ಎಕ್ಸು. ಈ ಹತ್ತು ಎಕ್ಸನ್ನು ಒಟ್ಟಾರೆಯಾಗಿ ತೊಗೊಂಡಿರೋದ್ರಿಂದ ಸೊ ಇಲ್ಲಿ ಒಂದು ಉಳಿಯುತ್ತೆ. ಇದನ್ನು ಗುಣಾಕಾರದ ಅನನ್ಯತಾಂಶ ಅಂತಲೂ ಕೂಡ ನಾವು ಕರಿತೇವೆ. ಅದೇ ರೀತಿಯಾಗಿ ಇಲ್ಲಿನೂ ಕೂಡ ಅದೇ ಪಾಸಿಬಿಲಿಟೀಸ್ ಬರ್ತದೆ. ಇಲ್ಲಿ ಹತ್ತು ಎಕ್ಸ್ ಒಂದಲೇ ಹತ್ತು ಎಕ್ಸ್ ಒಂದ ಒಂದಲೇ ಒಂದಿದೆ. ಸೊ ಒಂದನ್ನು ನಾವು ಏನೂ ಕಾಮನ್ ಇಲ್ಲ, ಇಲ್ಲಿ ಎಕ್ಸ್ ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿ ಹತ್ತಿದೆ, ಇಲ್ಲಿ ಒಂದಿದೆ. ಸೊ ಹಾಗಾಗಿ ಯಾವುದೇ ಸಂಖ್ಯೆಗಳು ಕಾಮನ್ ಇಲ್ಲ. ಯಾವುದೇ ಸಂಖ್ಯೆಗಳು ಕಾಮನ್ ಇಲ್ಲ ಅಂದ್ರೂ ಕೂಡ ಇಲ್ಲಿ ಒಂದನ್ನು ನಾವು ಗುಣಾಕಾರದ ಅನನ್ಯತಾಂಶ ಅಂತ ಹೇಳಿ ತೊಗೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಇದು ಹತ್ತು ಎಕ್ಸ್ ಉಳಿತು. ಆಮೇಲೆ ಗಮನಿಸಬೇಕಾದಂಥ ಅಂಶ ಏನಂದರೆ ಇಲ್ಲಿ ಪ್ಲಸ್ ಇದೆ, ಪ್ಲಸ್ಸಲ್ಲಿ ಮೈನಸ್ ತೊಗೊಂಡಾಗ ಏನು ಉಳಿಯುತ್ತೆ? ಮೈನಸ್ ಉಳಿಯುತ್ತೆ. ಸೊ ಇದ್ರ ಅರ್ಥ ಹೆಂಗೆ ತಿಳ್ಕೊಬೇಕು ಅಂದರೆ, ರಿವರ್ಸ್ ಮಾಡಿದಾಗ, ಅಂದರೆ ಮೈನಸ್ ಇಂಟು ಪ್ಲಸ್ 10 ಎಕ್ಸ್ ಮಾಡಿದಾಗ ಮೈನಸ್ 10 ಎಕ್ಸ್ ಬರುತ್ತೆ, ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್ ಬರುತ್ತೆ. ಸೊ ಹಾಗಾಗಿ ನಮ್ಮ ಆನ್ಸರ್ಗಳು ಯಾವುದು ಚೇಂಜ್ ಆಗಿರ್ಬಾರ್ದು. ಸೊ ಫರ್ದರಿ ಇಲ್ಲಿ 10 ಎಕ್ಸ್ ಮೈನಸ್ 1, 10 ಎಕ್ಸ್ ಮೈನಸ್ 1 ಬರುತ್ತೆ. ಸೊ 10 ಎಕ್ಸ್ ಮೈನಸ್ 1 ಕಾಮನ್ ಇದೆ, ಅದನ್ನು ತೊಗೊತಾ ಇದ್ದೀನಿ. ಮತ್ತೆ ಉಳಿದಿರ್ತಕ್ಕಂಥದ್ದು ಇಲ್ಲಿ 10 ಎಕ್ಸ್, ಇದು ಮೈನಸ್ 1, 10 ಎಕ್ಸ್ ಮೈನಸ್ 1 is equals to 0. So finally 10 X minus 1 is equals to 0 ಆಗುತ್ತೆ, ಅಥವಾ 10 ಎಕ್ಸ್ ಮೈನಸ್ 1 is equals to 0 ಆಗುತ್ತೆ. ಸೊ 10 ಎಕ್ಸ್ is equals to 1 ಆಗುತ್ತೆ, ಎಕ್ಸ್ is equals to 1/10 ಆಗುತ್ತೆ. ಸೇಮ್ ಅದೇ ರೀತಿಯಾಗಿ 10 ಎಕ್ಸ್ is equals to 1, X is equals to 1/10. So ಈ ರೀತಿಯಾಗಿ ಇದರ ಉತ್ತರಗಳನ್ನು ಪಡಿತೀರಿ. ಸೊ ಈ ರೀತಿ ಸಮಸ್ಯೆಗಳನ್ನು ದಯವಿಟ್ಟು ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅಂದಾಗ ಮಾತ್ರ ಇದು ತುಂಬ ಚೆನ್ನಾಗಿ ನಿಮಗೆ ಅನುಕೂಲ ಆಗುತ್ತೆ. ಈ ರೀತಿ ಅಪ್ಡೇಟ್ಸ್ಗಳಿಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.